ರೋಹಿತ್ ಕಾಯ್ದೆ ಅದು ಜಾರಿ ಆಗಬೇಕು ಅಂತ ನಾವು ಒತ್ತಾಯವನ್ನು ಮಾಡುವಂಥ ಈ ಸಂದರ್ಭದಲ್ಲಿ ಇಡೀ ದೇಶ ನಾಗಾ ಸಾಧುಗಳ ಥರ ಬಿಟ್ಕೊಂಡು ಓಡಾಡ್ತಾ ಇದೆ. ಇವತ್ತು ಕುಂಭಮೇಳ ನಡೀತಾ ಇದೆ, ಅಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಮೋದಿ ಒಬ್ಬ ಈಗ ಆಗಬೇಕು ಅಲ್ಲಿ ಹೋಗಿ ನಾಗಸಾಧು ಥರ ಅವನು ಡ್ರೆಸ್ ಮಾಡ್ಕೊಂಡು ಹಿಂದೆ ಯಾವುದೋ ಒಂದು ಸರಿ ಆಗಿದ್ದ. ಒಂದು ವೈಜ್ಞಾನಿಕ ಮನೋಭಾವದ ಕಡೆ ಹೋಗಬೇಕು, ಒಂದು ವೈಚಾರಿಕ ಚಿಂತನೆಗಳು ಜರುಗಬೇಕು ಅನ್ನುವಂತಹ ಒಂದು ವಿಭಾಗ, ಜನವಿಭಾಗ ಹೋರಾಟ ಮಾಡ್ತಾ ಇದ್ದರೆ ನಮ್ಮ ಪ್ರಧಾನಮಂತ್ರಿಗಳು 40 ಕೋಟಿ ಜನ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ ಅಂತ ಇದ್ದಾರೆ. ಕುಂಭಮೇಳದಿಂದ ಮೊನ್ನೆ ಸನ್ಮಾನ್ಯ ಮೋಹನ್ ಭಾಗವತ್ರವರಿಗೆ ತುಂಬ ಜ್ಞಾನೋದಯ ಆಗಿತ್ತು. ಅವ್ರು ಹೇಳಿದ್ದಾರೆ, ರಾಮ ಮಂದಿರ ಕಟ್ಟಿದ ಮೇಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಅಂತ ಹೇಳಿ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ವೇಮುಲನ ಕಾಯ್ದೆಗಾಗಿ ಆಗ್ರಹಿಸಿ ಈ ಸಮಾಲೋಚನಾ ಸಭೆಯನ್ನು ನಾವು ಹಮ್ಮಿಕೊಂಡಿರುವಂಥದ್ದು. ಈ ಒಂದು ಸಮಾಲೋಚನಾ ಸಭೆಗೆ ವೇಮುಲ ಅವರ ತಾಯಿ ರಾಧಿಕಮ್ಮ ಬಂದಿರುವಂಥದ್ದು ಅತ್ಯಂತ ಸೂಕ್ತವಾದಂತಹ ವಿಚಾರ. ಹಾಗೆಯೇ ಹೊಸ ತಲೆಮಾರಿನ ಬರಹಗಾರರಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿ ಅಧ್ಯಯನಪೂರ್ವಕವಾಗಿ ಬರೀತಾ ಇರುವಂಥ ಆತ್ಮೀಯ ಗೆಳೆಯ ವಿಕಾಸ್ ಅವರು ಮತ್ತು ಲೇಖಾ ಮೇಡಮ್ ಅವರು ತುಂಬ ಒಳ್ಳೆಯ ಅಭಿಪ್ರಾಯಗಳನ್ನು ಇಲ್ಲಿ ಮಂಡಿಸಿದ್ದಾರೆ. ನಾವು ರೋಹಿತ್ ಕಾಯ್ದೆ ಅದು ಜಾರಿ ಆಗಬೇಕು ಅಂತ ನಾವು ಒತ್ತಾಯವನ್ನು ಮಾಡುವಂಥ ಈ ಸಂದರ್ಭದಲ್ಲಿ ಇಡೀ ದೇಶ ನಾಗಾ ಸಾಧುಗಳ ಥರ ಬಿಟ್ಕೊಂಡು ಓಡಾಡ್ತಾ ಇದೆ. ಇವತ್ತು ಕುಂಭಮೇಳ ನಡೀತಾ ಇದೆ, ಅಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಮೋದಿ ಒಬ್ಬ ಈಗ ಆಗಬೇಕು ಅಲ್ಲಿ ಹೋಗಿ ನಾಗಸಾಧು ಥರ ಅವನು ಡ್ರೆಸ್ ಮಾಡ್ಕೊಂಡು ಹಿಂದೆ ಯಾವುದೋ ಒಂದು ಸರಿ ಆಗಿದ್ದ. ಅದಕ್ಕೆ ತುಂಬ ಒಳ್ಳೆಯ ಕಾಮೆಂಟು ಕೂಡ ಬಂದಿತ್ತು, ಅದನ್ನು ತೆಗೆದಾಕ್ಬಿಟ್ರು ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ. ಒಂದು ರೀತಿಯ ವಿರೋಧಾಭಾಸಗಳ ನಡುವೆ ನಾವು ಇವತ್ತು ಬದುಕ್ತಾ ಇದ್ದೇವೆ.
ಇಡೀ ದೇಶ ಸಂವಿಧಾನಾತ್ಮಕವಾಗಿ ಒಂದು ವೈಜ್ಞಾನಿಕ ಮನೋಭಾವದ ಕಡೆ ಹೋಗಬೇಕು, ಒಂದು ವೈಚಾರಿಕ ಚಿಂತನೆಗಳು ಜರುಗಬೇಕು ಅನ್ನುವಂತಹ ಒಂದು ವಿಭಾಗ, ಜನವಿಭಾಗ ಹೋರಾಟ ಮಾಡ್ತಾ ಇದ್ದರೆ, ನಮ್ಮ ಪ್ರಧಾನಮಂತ್ರಿಗಳು 40 ಕೋಟಿ ಜನ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ ಅಂತ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ ಕುಂಭಮೇಳಕ್ಕೆ ಅವರು? ಅದರ ಉದ್ದೇಶ ಏನು? ಅಲ್ಲಿ ಯಾವ ಪ್ರಜ್ಞೆ ಸಮಾಜಕ್ಕೆ, ದೇಶಕ್ಕೆ ಅವರು ಕೊಡ್ತಾ ಇದ್ದಾರೆ ಅಂತ. 114 ವರ್ಷ ಆಯ್ತಂತೆ, ಏನಕ್ಕಾಯ್ತದು? ಏನು ಸ್ವಾತಂತ್ರ್ಯ ಬಂದಿದೆಯಾ ಕುಂಭಮೇಳದಿಂದ? ಮೊನ್ನೆ ಸನ್ಮಾನ್ಯ ಮೋಹನ್ ಭಾಗವತ್ರವರಿಗೆ ತುಂಬ ಜ್ಞಾನೋದಯ ಆಗಿತ್ತೆ. ಅವ್ರು ಹೇಳಿದ್ದಾರೆ, ರಾಮ ಮಂದಿರ ಕಟ್ಟಿದ ಮೇಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಅಂತ ಹೇಳಿ. ಇನ್ನೂ ಹಿಂದಕ್ಕೆ ಹೋದರೆ ಕಂಗನಾ ಅವ್ರು ಹೇಳಿದ್ರು, ಇಲ್ಲ 2014ರ ಮೇಲೇ ನಮಗೆ ಸ್ವಾತಂತ್ರ್ಯ ಬಂದಿದ್ದು ಅಂತ ಆಯಮ್ಮ ಬೇರೆ ಹೇಳ್ತಾಳೆ. ಹೀಗೆ ಇತಿಹಾಸವನ್ನೇ ಒಂಥರ ಡಿಸ್ಟಾರ್ಟ್ ಮಾಡುವಂತಹ ಒಂದು ಕೊಳಕು ಮನಸ್ಸುಗಳು ಇವತ್ತು ನಮ್ಮ ನಡುವೆ ಇವತ್ತು ಮಾತಾಡ್ತಾ ಇದ್ದಾವೆ ಇವತ್ತು. ಸೊ ಇಂಥ ಸಂದರ್ಭದಲ್ಲಿ ನಾವು ಯಾವ ವಿಚಾರವನ್ನು ಇಟ್ಕೊಂಡು ಮಾತನಾಡ್ತಾ ಇದ್ದೇವೆ ಅನ್ನೋದು ತುಂಬ ಮುಖ್ಯ. ತುಂಬ ಪ್ರೋಗ್ರೆಸಿವ್ ಆದಂತಹ ಕಾಯ್ದೆಗಳು, ಜನಪರವಾದಂಥ ಕಾಯ್ದೆಗಳನ್ನು ಜಾರಿಗೆ ತರಬೇಕು ಅಂತ ಒತ್ತಡಗಳು, ಒತ್ತಾಯಗಳು ಆಗ್ತಾನೆ ಇದ್ದಾವೆ. ಆದರೆ ಸರ್ಕಾರ ಎಷ್ಟು ಇನ್ಸೆನ್ಸಿಟಿವ್ ಆಗಿದೆ, ಎಷ್ಟು ಸಂವೇದನಾರಹಿತವಾಗಿದೆ ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಸಾಕಷ್ಟು ಹೋರಾಟಗಳ ಮೂಲಕ ಮೌಢ್ಯ ವಿರೋಧಿ ಕಾಯ್ದೆ ಜಾರಿ ಆಗಬೇಕಾಗಿತ್ತು. ನಮ್ಮ ಸಿದ್ದರಾಮಯ್ಯನವರು ತುಂಬ ಅದನ್ನು ಎಲ್ಲ ತರಲೇಬೇಕು ಅಂತ ಹೇಳಿ ಕಾಯ್ದೆ ಏನೋ ಮಾಡಕ್ಕೆ ಹೊರಟರು. ಕಾಯ್ದೆನಾಯ್ತು. ಏನಾಯಿತು ಕಾಯ್ದೆ ಇವತ್ತು? ಮೌಢ್ಯ ವಿರೋಧಿ ಕಾಯ್ದೆ ಕರ್ನಾಟಕದಲ್ಲಿ ಆರಂಭ ಆದಾಗ ನಾವೆಲ್ಲ ತುಂಬ ಅದನ್ನು ತುಂಬ ಆಸೆಗಣ್ಣಿನಿಂದ ನೋಡ್ತಾ ಇದ್ವಿ, ಏನಾದರೂ ಬದಲಾವಣೆ ಆಗ್ಬೋದಾ ಅಂತ ಹೇಳಿ. ಅದೇನು ಜಪ್ಪಯ್ಯ ಅನ್ನಲಿಲ್ಲ. ಇವತ್ತಿಗೂ ಕೂಡ ಅದೇ ಶಕುನಗಳು, ಅದೇ ಗ್ರಹಗತಿಗಳು, ಅದೇ ರಾಹು ಕಾಲ, ಗುಳಿಕ ಕಾಲ, ಯಮಗಂಡ ಕಾಲಗಳು ನಡೀತಾನೆ ಇದ್ದಾವೆ ಇವತ್ತಿಗೂ ಕೂಡ. ಸೊ ಇಂಥ ಒಂದು ಸಂದರ್ಭದಲ್ಲಿ ರೋಹಿತ್ ಅವರ ಒಂದು ಆಶಯ ಏನಿತ್ತು, ಈ ಒಂದು ವ್ಯವಸ್ಥೆಯ ಒಳಗಡೆ ಯಾವ ಬದಲಾವಣೆಯನ್ನು ಅವನು ಬಯಸಿದ್ದ, ಯಾತಕ್ಕಾಗಿ ಅವನ ಆ ಜೀವ ಕೊಡೋದಕ್ಕೆ ಸಾಧ್ಯ ಆಯಿತು, ಆ ಪ್ರಭುತ್ವದ ಕೊಲೆಯನ್ನು ನಾವು ಹೇಗೆ ಅರ್ಥೈಸ್ಕೊಳ್ಬೇಕು ಅನ್ನುವಂಥದ್ದು ತುಂಬ ಮುಖ್ಯವಾದಂಥ ಅಂಶ. ಕೇವಲ rohith vemula ಅವರ ಸಾವಿನ ಒಂದಿಗೇನೆ ಅದು ಮುಗೀತಾ ಇಲ್ಲ. ಆ ರೀತಿಯ ಸರಣಿಯ ಸಾವುಗಳನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಉನ್ನತ ಶಿಕ್ಷಣದಲ್ಲಾಗ್ಬೋದು ಅಥವಾ ಅದು ಪ್ರಾಥಮಿಕ ಹಂತದಲ್ಲೇ ಅದು ನಮ್ಮನ್ನ ಒಂದು ರೀತಿಯಲ್ಲಿ ಸಾವಿನ ಕೂಪಕ್ಕೆ ತಳ್ಳೋದನ್ನ ನಾವು ನೋಡ್ತಾ ಇದ್ದೇವೆ. ದಲಿತ ಚಳವಳಿಯ ಆರಂಭ ಘಟ್ಟದಲ್ಲಿ ಕೋಲಾರದ ಬಳಿ ಒಬ್ಬ ಮುನಿವೆಂಕಟಪ್ಪ ಅಂತ ಹೇಳಿ ವಿದ್ಯಾರ್ಥಿ SSLCಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸಾದ. ಆ ಊರಿನ ಗೌಡನ ಮಗ SLC fail ಆದ. SSLC pass ಆದ ಒಂದೇ ಕಾರಣಕ್ಕಾಗಿ ಅವನ ಹೆಣ ಆ ಊರಿನ ಕೆರೆಯಲ್ಲಿ ತೇಲ್ತಾ ಇತ್ತು. ಇದು ಈ ದೇಶದ ವಸ್ತುಸ್ಥಿತಿ, ವಾಸ್ತವ ಚಿತ್ರಣ ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ಅವರು ವಿಶ್ವವಿದ್ಯಾಲಯ ಅವರ ಕಾಲೇಜಲ್ಲಿ ಬೋಧನೆಯನ್ನು ಮಾಡುವಾಗ ಮೇಲ್ಜಾತಿಗಳು ಬಳಸ್ತಾ ಇದ್ದಂಥ ನೀರಿನ ಮಡಿಕೆಯಲ್ಲಿ ನೀರನ್ನು ಅವರು ಕೊಟ್ಟಿರಲಿಲ್ಲ. ಅದನ್ನು ಅವರು ಪ್ರತಿಭಟಿಸ್ತಾರೆ. ಆದರೆ ಅದೇ ರಾಜಸ್ಥಾನದಲ್ಲಿ 7ನೇ ತರಗತಿಯ ವಿದ್ಯಾರ್ಥಿ ನೀರನ್ನು ಕುಡಿದಿದ್ದಕ್ಕೆ ಹೆಣ ಆದ ಅವನು. ಇದು ಇವತ್ತಿನ ವಾಸ್ತವ. ನೀರು ಕುಡಿದ್ರೆ ಪ್ರಾಣವನ್ನ ಕಳೆಯುವಂಥವರು. ಇಂಥ ಒಂದು ಕ್ರೌರ್ಯದ ಸಮಾಜದ ಒಳಗಡೆ ನಾವು ಹೇಗೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಬೇಕು ಅನ್ನುವಂಥ ಬಹುಮುಖ್ಯವಾದಂಥ ವಿಚಾರ. ಹಾಗಾಗಿ ಸರ್ಕಾರಗಳು ಕೇವಲ ಮಾತಾಡ್ತವೆ, ಎಷ್ಟೋ ಆಯೋಗಗಳು ನಮ್ಮ ಕಣ್ಮುಂದೆ ಇದ್ದಾವೆ, ವರದಿಗಳಿದ್ದಾವೆ, ಎಲ್ಲ ಧೂಳು ತಿಂತಾ ಇದ್ದಾವೆ. ಯಾವ ವರದಿಗಳು ಕೂಡ ಅದು ಇವತ್ತಿಗೂ ಕೂಡ ಹೊರಗಡೆ ಬಂದಿಲ್ಲ. ತುಂಬ ಹಿಂದೆ ನಿಮಗೆಲ್ಲ ಗೊತ್ತಿರ್ಬೋದು, ಸಿದ್ಧಲಿಂಗಯ್ಯನವರು ಅವರು MLC ಆಗಿದ್ದಾಗ ಅಂತರ್ಜಾತಿ ಮಕ್ಕಳಿಗೆ ಮದುವೆಯಾದಂತಹ ಕುಟುಂಬ ಏನಿದೆ ಆ ಮಕ್ಕಳಿಗೆ ಮೀಸಲಾತಿ ಕೊಡಬೇಕು ಅನ್ನುವಂಥ ಒಂದು ಖಾಸಗಿ ಬಿಲ್ಲನ್ನು ಅವರು ಚರ್ಚೆ ಮಾಡಿದಾಗ ಅದು ಕೂಡ ನೆನೆಗುದಿಗೆ ಬಿತ್ತು. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಕೂಡ ಅವರ ಕಮಿಷನ್ನಲ್ಲಿ ಇಂಥ ಮಕ್ಕಳಿಗೆ ಯಾರು ಅಂತರ್ಜಾತಿ ವಿವಾಹ ಆಗ್ತಾರೆ ಅಂಥ ಮಕ್ಕಳಿಗೂ ಕೂಡ ಮೀಸಲಾತಿ ಕೊಡಬೇಕು ಅನ್ನುವಂಥ ಒಂದು ಶಿಫಾರಸನ್ನು, ರೆಕಮೆಂಡನ್ನು ಮಾಡಿದಾಗ ಕೂಡ ಅದು ಕೂಡ ಕಸದ ಬುಟ್ಟಿಗೆ ಬಿತ್ತು. ಹೀಗಾಗಿ ಯಾವುದೇ ಸರ್ಕಾರಗಳು ಬರಲಿ, ಸರ್ಕಾರಗಳ ಧೋರಣೆಗಳು ಒಂದೇ ರೀತಿಯಲ್ಲಿರುವಂಥದ್ದನ್ನು ನಾವು ನೋಡ್ತೇವೆ. ನಾವು ಹೊರಗಡೆ ಅದು ತುಂಬ ಜನಪರವಾಗಿರುತ್ತೆ, ಪ್ರೋಗ್ರೆಸಿವ್ ಆಗಿ ಕಾಣುತ್ತೆ, ಆದರೆ ಆಳದಲ್ಲಿ ಅದು ಅದೇ ಬ್ರಾಹ್ಮಣಿಕಲ್ ವ್ಯಾಲ್ಯೂಸ್ಗಳನ್ನು, ಬ್ರಾಹ್ಮಣ ಶಾಹಿ ಚಿಂತನೆಗಳನ್ನು ತುಂಬ ವ್ಯವಸ್ಥಿತವಾಗಿ ಅದು ತಗೊಂಡೋಗ್ತಾ ಇರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ಸೂಕ್ಷ್ಮವಾಗಿ ಇಲ್ಲಿ ಗಮನಿಸಬೇಕಾಗಿದೆ.
So rohith vemula act ಬರಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅವರು ಮಸೀದಿಗಳನ್ನು ಅಗೀತಾವ್ರೆ, ಏನು ಸಿಗುತ್ತೆ ಕೆಳಗಡೆ ಅಂತ ಹೇಳಿ. ನಮ್ಮ ನ್ಯಾಯಾಲಯಗಳು ಕೂಡ ಅದಕ್ಕೆ ಸಪೋರ್ಟಿವ್ ಆದಂತಹ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದಾವೆ. ಇಲ್ಲಿ ವಿಶ್ವವಿದ್ಯಾಲಯಗಳು ಎಲ್ಲ ಮೂಲಭೂತ ಸೌಕರ್ಯಗಳಿಲ್ಲದವೆ ಅವು ಒಂದು ರೀತಿಯಲ್ಲಿ ಕಸದ ದೊಡ್ಡಿಗಳಾಗ್ತಾ ಇದೆ. ಇವತ್ತು ಯೂನಿವರ್ಸಿಟಿಗಳಿಗೆ ಹೋದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಸ್ಥಿತಿಗಳು ಇವತ್ತು ಯೂನಿವರ್ಸಿಟಿಗಳಲ್ಲಿದೆ, ಫ್ಯಾಕಲ್ಟಿಗಳು ಹೇಗೆ ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಿ. ನಿರಂತರವಾಗಿ ವಿಶ್ವವಿದ್ಯಾಲಯಗಳ ಕತ್ತನ್ನು ಇಸುಕುವ ಕೆಲಸವನ್ನ ಸರ್ಕಾರ ತುಂಬ ವ್ಯವಸ್ಥಿತವಾಗಿ ಇವತ್ತು ಮಾಡ್ತಾ ಬರ್ತಾ ಇದೆ. ಉನ್ನತ ಶಿಕ್ಷಣದ ಹೆಸರಿನಲ್ಲಿ ವಿಶ್ವವಿದ್ಯಾಲಯಗಳು ಮಾಡ್ತಾ ಇದ್ದಾರೆ. ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಅಂತಾರೆ. ಆದರೆ ಎಲ್ಲಿದೆ ವಿಶ್ವವಿದ್ಯಾಲಯಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲವೂ ಹೊರಗುತ್ತಿಗೆ, ಎಲ್ಲವೂ ಕಾಂಟ್ರಾಕ್ಟು. ಒಂಥರ ಇಡೀ ಕಾಂಟ್ರಾಕ್ಟ್ ಸಿಸ್ಟಮನ್ನೇ ಇವತ್ತು ಲೀಗಲೈಸ್ ಮಾಡುವಂತಹ ಒಂದು ಸ್ಥಿತಿಗೆ ಇವತ್ತು ಬರ್ತಾ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಸರ್ಕಾರನೂ ಕೂಡ ಕಾಂಟ್ರಾಕ್ಟ್ ಸಿಸ್ಟಮ್ಗೆ ಬಂದ್ಬಿಡುತ್ತೇನೋ ಅನ್ನುವಂಥ ಒಂದು ಆತಂಕನೂ ಕೂಡ ನಾವು ಇಟ್ಕೊಳ್ಬೇಕಾಗತ್ತೆ. ಸೊ ಹೀಗಾಗಿ ಒಂದು ಕಡೆ ಸಾಂಸ್ಕೃತಿಕ ರಾಜಕಾರಣ ಬಹು ವೇಗವಾಗಿ ಹೋಗ್ತಾ ಇದೆ, ಅದು ನಮ್ಮನ್ನು ನಿಯಂತ್ರಣ ಮಾಡ್ತಾ ಇದೆ. ಮಕ್ಕಳಿಗೆ ಕೊಡುವಂಥ ಆಹಾರದಲ್ಲೂ ಕೂಡ ರಾಜಕಾರಣವನ್ನ ಮಾಡ್ತಾರೆ. ಈರುಳ್ಳಿ ಬೇಡ, ಬೆಳ್ಳುಳ್ಳಿ ಕೊಡಬೇಡಿ, ಈರುಳ್ಳಿ ಕೊಡಬೇಡಿ, ಬೆಳ್ಳುಳ್ಳಿ ಕೊಡಬೇಡಿ ಅಂತ. ಆ ಇಸ್ಕಾನ್ಗೆನೆ ಸರ್ಕಾರ ಇವತ್ತು ಸಲಾಂ ಮಾಡ್ಕೊಂಡು ಕೂತಿದೆ. ಇವತ್ತು ಈ ಹಿಂದೆ ಬಂದಾಗ ಏನು ಮಧ್ಯಾಹ್ನದ ಬಿಸಿಯೂಟವನ್ನ ಸರ್ಕಾರನೇ ನಿರ್ವಹಿಸ್ತಾ ಇತ್ತು, ಅದನ್ನ ಈಗ ಖಾಸಗಿ ಕೊಟ್ಟಿದ್ದಾರೆ. ಈಗ ಅದೆಷ್ಟು ಕೆಟ್ಟ ಸ್ಥಿತಿಗೆ ಹೋಗಿದೆ ಅಂದ್ರೆ, ಅಲ್ಲಿ ಯಾರಾದರೂ ಒಬ್ಬ ಪರಿಶಿಷ್ಟ ಜಾತಿಯ ಮಹಿಳೆ, ಒಬ್ಬ ದಲಿತ ಮಹಿಳೆ ಅಲ್ಲಿ ಊಟ ತಯಾರು ಮಾಡೋದಕ್ಕೆ, ಅಡಿಗೆ ಮಾಡೋದಕ್ಕೆ ಹೋದ್ಲು ಅಂದ್ರೆ ಇಡೀ ಶಾಲೆ ಮಕ್ಕಳು ಅದನ್ನ ಬಾಯ್ಕಾಟ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಆ ಭಾವನೆ ಇಲ್ಲ. ಆದರೆ ಯಾವ ಕುಟುಂಬಗಳ ವ್ಯವಸ್ಥೆ ಒಳಗಡೆ ಇದ್ದಾವೆ ಅವರು ಇವತ್ತು ಆ ಮಕ್ಕಳನ್ನ ಅಲ್ಲಿ ಹೋಗ್ಬಾರ್ದು, ಅವಳು ಮಾಡಿದ ಅಡುಗೆ ತಿನ್ನಬಾರ್ದು, ಅವಳು ಕೆಳಜಾತಿಯವಳು ಅನ್ನುವಂಥ ಮನಸ್ಸು ಆ ಇವತ್ತಿಗೂ ಕೂಡ ಉಳ್ಕೊಂಡಿರೋದನ್ನ ನಾವು ನೋಡ್ಬೋದು ನಾವು ಕಗ್ನಳ್ಳಿಯಲ್ಲಿ. ಸೊ ಇದು ಈಗ ನಿರಂತರವಾಗಿ ನಡೀತಾನೆ ಇದೆ. ಇದು ರಿಲೇಟ್ ಯಾಕೆ ಅಂದರೆ rohith vemula ಆಕ್ಟು ಅದು ಶಿಕ್ಷಣದಲ್ಲಿ ಸಮಗ್ರವಾದಂಥ ಬದಲಾವಣೆಯನ್ನು ತರಬೇಕು ಅನ್ನುವಂಥದ್ದು ನಮ್ಮ ಆಶಯ. ಆದರೆ ಅದರ ಒಳಗಡೆನೆ ಇಂಥ ವಿಷಜಂತುಗಳು ಕೂಡ ಇವತ್ತಿಗೂ ಇದೆ. ಸೊ ಇದು ಹೇಗೆ ಈ ಸಾಂಸ್ಕೃತಿಕ ರಾಜಕಾರಣವನ್ನು ನಾವು ಅದನ್ನು ಯಾವ ರೀತಿ ಅಡ್ರೆಸ್ ಮಾಡಬೇಕು ಅನ್ನುವಂಥದ್ದು ಕೂಡ ನಮಗೆ ತುಂಬ ಇವತ್ತು ಮುಖ್ಯವಾದಂಥ ಅಂಶಗಳಾಗಿ ಇವತ್ತು ನಮ್ಮ ಮುಂದೆ ಕಾಡ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಸೊ ಇಂಥ ಕಾಲಘಟ್ಟದಲ್ಲಿ ಸರ್ಕಾರಗಳನ್ನು ಸಂವೇದನೆಯಾಗಿ ಮಾಡುವಂಥ ಬಹುದೊಡ್ಡ ಒಂದು ವಿದ್ಯಾರ್ಥಿ ಆಂದೋಲನ ಇವತ್ತು ನಮಗೆ ಬೇಕಾಗಿದೆ. ಮೊನ್ನೆ ನಾನು ಬೆಂಗಳೂರು ಯೂನಿವರ್ಸಿಟಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಕೋರೆಗಾಂವ್ ವಿಜಯೋತ್ಸವ ದಿನ ಅಂತ ಮಾಡ್ತಾ ಇದ್ರು. ಅಲ್ಲಿ ಬಹುತೇಕ ಸುಮಾರು 7,000 ವಿದ್ಯಾರ್ಥಿಗಳಿದ್ದಾರೆ. ಸುಮಾರು ಸಾವಿರ ಹತ್ರ ಟೀಚಿಂಗ್ ನಾನ್ ಟೀಚಿಂಗ್ ಇದೆ. ಅದರಲ್ಲಿ SC ST OBC minority ಸೇರಿದ್ರೆ ಹೆಚ್ಚು ಕಮ್ಮಿ ಒಂದು 3,500-4 ಸಾವಿರ ಜನ ಇದ್ದಾರೆ. ಕಾರ್ಯಕ್ರಮಕ್ಕೆ ಬಂದಂಥವರು ಬರೀ 200ರಿಂದ 300 ಜನ ಬಂದಿದ್ದರು. ಅದರಲ್ಲಿ ವಿದ್ಯಾರ್ಥಿಗಳು ಒಂದು 10-20 ಜನ ಫ್ಯಾಕಲ್ಟಿ ಟೀಚರ್ಸು ಬಂದಿದ್ದಾರೆ. ಅಂದರೆ ಕೋರೆಗಾವಿನ ವೀರ ಯೋಧರು ಎತ್ತಿದಂಥ ಪ್ರಶ್ನೆ ಏನು ಅಲ್ಲಿ? ಅವರೇನು ಒಡವೆಗೋಸ್ಕರ ಹೋರಾಟ ಮಾಡಿದ್ರ, ಅಥವಾ ಭೂಮಿಗೋಸ್ಕರ ನನಗೆ ಆಸ್ತಿ ಬೇಕು, ನನಗೆ ಸೈಟ್ ಬೇಕು, ನನ್ನ ಹೆಂಡತಿಗೆ ರೇಷ್ಮೆ ಸೀರೆ ಬೇಕು, ಅಥವಾ ನನ್ನ ಮಕ್ಕಳಿಗೆ ಒಳ್ಳೆ ವ್ಯವಸ್ಥಿತವಾದಂಥ ಬದುಕಬೇಕು ಅಂತ ಕೇಳಿದ್ರ? ಅವರು ಕೇಳಿದ್ದು ನಮಗೆ ಶಿಕ್ಷಣ ಕೊಡಿ, ಮೂಲಭೂತ ನಮಗೆ ಮೊದಲು ಶಿಕ್ಷಣ ಕೊಡಿ. ಆ ಶಿಕ್ಷಣಕ್ಕಾಗಿ ಹೋರಾಟ ಮಾಡಿ ತಮ್ಮ ಜೀವವನ್ನು ಕೊಟ್ಟಂಥವ್ರು. ಆ ಶಿಕ್ಷಣವನ್ನು ಪಡ್ಕೊಳ್ಳುವಂಥ ಆ ವಿದ್ಯಾರ್ಥಿಗಳು ಯಾಕೆ ಕೋರೆಗಾಂವ್ ಇತಿಹಾಸವನ್ನ ಇವತ್ತು ಸಂಪೂರ್ಣವಾಗಿ ಮರೀತಾ ಇದ್ದಾರೆ? ಇದು ತುಂಬ ಬಹುಮುಖ್ಯವಾದಂಥ ಪ್ರಶ್ನೆ. ಇತಿಹಾಸವನ್ನ ಯಾವ ರೀತಿ ಗ್ರಹಿಸ್ತಾ ಇದ್ದಾರೆ, ಇದು ತುಂಬ ಸೂಕ್ಷ್ಮವಾಗಿ ನಾವಿವತ್ತು ನೋಡಬೇಕಾಗಿದೆ. ಆವತ್ತು ಕೋರೆಗಾವಿನ ವೀರ ಯೋಧರು ಎತ್ತಿದಂಥ ಪ್ರಶ್ನೆ ಇವತ್ತಿಗೂ ಅದೇ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಬಂದು ನಿಂತಿದೆ. ಇವತ್ತು ಶಿಕ್ಷಣ ಬೇಕು, ಶಿಕ್ಷಣ ಬೇಕು, ಉತ್ತಮವಾದ ಶಿಕ್ಷಣ ಬೇಕು, ಗುಣಮಟ್ಟದ ಶಿಕ್ಷಣ ಬೇಕು. ಮತ್ತೆ ಮತ್ತೆ ಅದೇ ಪ್ರಶ್ನೆಗಳು ಈ ದೇಶದಲ್ಲಿ ಮತ್ತೆ ಮತ್ತೆ ಬರ್ತಾ ಇದ್ದಾವೆ. ಆದರೆ ಪ್ರಭುತ್ವ ಅದನ್ನು ಎಷ್ಟು ಬೇಕೋ ಅಷ್ಟು ಅದನ್ನು ಕೊಲ್ತಾ ಕೊಲ್ತಾ ಹೋಗ್ತಾ ಇರುವಂಥದ್ದನ್ನು ನಾವು ನೋಡಬೇಕು. ಈಗಾಗಲೇ ಖಾಸಗಿ ವಿಶ್ವವಿದ್ಯಾಲಯಗಳ ದಾಳಿಗಳು ಆರಂಭ ಆಗಿದ್ದಾವೆ. ಇತ್ತೀಚೆಗೆ UGC ಏನು ಯೂನಿವರ್ಸಿಟಿಗಳಿಗೆ ಅಥವಾ ವಿಶ್ವವಿದ್ಯಾಲಯಗಳಿಗೆ VCಗಳನ್ನು ನೇಮಕ ಮಾಡೋದಕ್ಕೆ ಲ್ಯಾಟ್ರಲ್ ಸಿಸ್ಟಮನ್ನು ತರಬೇಕು ಅನ್ನುವಂಥ ಒಂದು ವಿಚಾರವನ್ನು ಇವತ್ತು ಮುಂದೆ ಇಟ್ಟಿದೆ. ನಾಳೆ ಸುಧಾಮೂರ್ತಿನೂ ಆಗ್ಬೋದು, ನಾರಾಯಣ ಮೂರ್ತಿನೂ ಆಗ್ಬೋದು, ಅಥವಾ ಅದಾನಿ ಅಂಬಾನಿಗಳು ಕೂಡ ನಾಳೆ ಯೂನಿವರ್ಸಿಟಿಗಳಿಗೆ ಚಾನ್ಸಲರ್ಗಳಾಗಿ ಬಂದು ಕೂತ್ಕೋತಾರೆ. ಅದರಲ್ಲಿ ಯಾವ ಅನುಮಾನಗಳು ಇಲ್ಲ. ಸೊ ಇದರ ಉದ್ದೇಶ ಏನು ಸರ್ಕಾರದ್ದು? ಇಡೀ ಶಿಕ್ಷಣವನ್ನೇ ಒಂದು ಗುಲಾಮಗಿರಿಯ ಕಡೆಗೆ ತಳ್ಳುವಂತಹ ಒಂದು ವಿಚಿತ್ರವಾದಂತಹ ವ್ಯವಸ್ಥೆಯನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಸೊ ಈ ದಿಸೆಯಲ್ಲಿ ನಾವೆಲ್ಲ ಕೂಡ ತುಂಬ ಗಂಭೀರವಾಗಿ ಆಲೋಚನೆಯನ್ನು ಮಾಡುವ ಸಂದರ್ಭ ಇದಾಗಿದೆ. ಸಂವಿಧಾನದ ಬಗ್ಗೆ ನಾವು ಮಾತಾಡ್ತೀವಿ. ನಮ್ಮಲ್ಲಿ ಲಿಟ್ರಸಿ ರೇಟ್ ಇದೆ, 60ರಿಂದ 70 ಲಿಟ್ರಸಿ ರೇಟ್ ಇದೆ. ಆದರೆ ಸಂವಿಧಾನದ ಇಲ್ಲಿಟ್ರಸಿ ಎಷ್ಟಿದೆ ನಮಗೆ? ಸಾಂವಿಧಾನಿಕ ಅನಕ್ಷರತೆ ತುಂಬಿ ತುಳುಕ್ತಾ ಇದೆ ನಮ್ಮಲ್ಲಿ. ಸಂವಿಧಾನವನ್ನೇ ಅರ್ಥೈಸಿಕೊಳ್ಳುವುದರಲ್ಲಿ ನಾವು ವಿಫಲರಾಗ್ತಾ ಇದ್ದೇವೆ. ಹಾಗಾಗಿ ಇವತ್ತು ಸಂವಿಧಾನದ ಮೇಲೇನೂ ದಾಳಿ ನಡೆಯುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಸೊ ಹಿನ್ನೆಲೆಯಲ್ಲಿ ನಾವು ಇವತ್ತು ರೋಹಿತ್ ಅವರ ಆ ಆಕ್ಟ್ ಏನಿದೆ ಅದು ಹೆಚ್ಚು ಹೆಚ್ಚು ಪಬ್ಲಿಕ್ ಡೊಮೈನ್ಗೆ ಬರಬೇಕು, ಅದು ಚರ್ಚೆ ಆಗಬೇಕು. ಜೊತೆಗೆ ನಮ್ಮ ಶಾಸಕರುಗಳು ಕೂಡ ಅವರನ್ನು ಕೂಡ ಕರೆದು ಅವ್ರಿಗೂ ಕೂಡ ಇದರ ಮುಖ್ಯ ಏನಿದೆ, ಇದರ ಇಂಪಾರ್ಟೆನ್ಸ್ನ ನಾವು ಹೇಳಬೇಕಾಗುತ್ತೆ. ಜೊತೆಗೆ ವಿಶ್ವವಿದ್ಯಾಲಯಗಳಲ್ಲಿ ಇದು ಹೆಚ್ಚು ಹೆಚ್ಚು ಚರ್ಚೆಗೆ ಆಗಬೇಕಾಗತ್ತೆ. ಇವತ್ತು ನಮ್ಮ ವಿಶ್ವವಿದ್ಯಾಲಯಗಳು ಅವು ಬೌದ್ಧಿಕ ಒಂದು ಅಗ್ರಹಾರಗಳಾಗಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತಾಗ್ತಾ ಇದ್ದಾವೆ. ಇವತ್ತು ಅಲ್ಲಿ ಯಾವ ಚಿಂತನೆಗಳು ಇವತ್ತು ಬರ್ತಾ ಇಲ್ಲ. ಸೊ ಇದನ್ನ ಹೇಗೆ ರ್ಯಾಡಿಕಲೈಸ್ ಮಾಡಬೇಕು ಅನ್ನೋದು ಕೂಡ ತುಂಬ ಮುಖ್ಯವಾದಂಥ ಅಂಶ ಇದೆ. ಇವತ್ತು 70-80ರ ಕಾಲಘಟ್ಟದಲ್ಲಿ ಬಂದಂತಹ ಒಂದು ಒಂದು ವೈಚಾರಿಕ ಪರಂಪರೆ ಚಿಂತನೆಗಳು ಇವತ್ತು ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲೇ ಮಸ್ಕು ಮಸ್ಕಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ನಾವು ಆ ಹಿನ್ನೆಲೆಯಲ್ಲಿ ಈ ಒಂದು ಕಾಯ್ದೆ ಏನಿದೆ, ಈ ಕಾಯ್ದೆ ಹೆಚ್ಚು ಚರ್ಚೆಗೊಳಪಡಬೇಕು. ವಿಶೇಷವಾಗಿ ಕ್ಯಾಂಪಸ್ಗಳಲ್ಲಿ ಇದನ್ನು ನಾವು ಚರ್ಚೆಗೊಳಗೆ ಒಳಪಡಿಸಬೇಕು. ಆಮೇಲೆ ನಮ್ಮ ಶಾಸಕರುಗಳು ಏನಿದ್ದಾರೆ, ನಮ್ಮ ಲೆಜಿಸ್ಲೇಚರ್ಸ್ಗಳೇನಿದ್ದಾರೆ, ಅವ್ರಿಗೂ ಕೂಡ ಇದರ ಮಹತ್ವದ ಬಗ್ಗೆ ನಾವು ಹೇಳ್ಕೊಡ್ಬೇಕು. ಇಂಥ ಒಂದು ಚರ್ಚೆ, ಒಂದು ವಿಚಾರಗಳನ್ನು ನಾವು ಹೆಚ್ಚು ಹೆಚ್ಚು ಅದನ್ನು ಜನರ ಮಧ್ಯೆ ಅಥವಾ ಕ್ಯಾಂಪಸ್ಗಳ ಮಧ್ಯೆ, ಈ ನಮ್ಮ ಶಾಸಕಾಂಗದ ಮಧ್ಯೆ ಇದನ್ನು ತೆಗೆದುಕೊಂಡು ಹೋಗೋದ್ರಿಂದ ಬಹುಶಃ ಇದು ಫಲಪ್ರದ ಆಗುತ್ತೆ. ಜನ ಚಳವಳಿಗಳು, ವಿದ್ಯಾರ್ಥಿ ಚಳವಳಿಗಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ತವೆ ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹುಶಃ ಇದು ಆರಂಭದ ಹೆಜ್ಜೆಗಳನ್ನು ನಾವು ಇಟ್ಟಿದ್ದೇವೆ. ಇದು ಇನ್ನಷ್ಟು ವ್ಯಾಪಕವಾಗಿ ಇದು ಚರ್ಚೆಗೆ ಒಳಪಡಲಿ. ಇದರಲ್ಲಿ ಎಲ್ಲ ಚಳವಳಿಗಳು ಸಮಾಜವನ್ನು ಬದಲಾವಣೆಯ ಕಡೆಗೆ ಕೊಂಡೊಯ್ಯಬೇಕಾದಂಥ ಎಲ್ಲ ಜನ ಚಳವಳಿಗಳು ಇದರಲ್ಲಿ ಸಕ್ರಿಯವಾಗಿ ಕ್ರಿಯಾಶೀಲವಾಗಿ ತೊಡಗಿಸ್ಕೊಳ್ಳುವಂಥ ಒಂದು ವಾತಾವರಣವನ್ನು ನಾವು ನಿರ್ಮಾಣ ಮಾಡೋಣ. ಆ ದಿಕ್ಕಿನಲ್ಲಿ ಇದು ಒಂದು ಶುಭಾರಂಭ ಅನ್ನುವಂಥ ಮಾತನ್ನು ಹೇಳಿ, ವಿಶೇಷವಾಗಿ ಇಲ್ಲಿ ರಾಧಿಕಾ ನಮ್ಮ ವೇಮುಲಾ ಅವರ ತಾಯಿ ಬಂದಿದ್ದು ತುಂಬ ಸಂತೋಷದ ವಿಚಾರ. 2018ರಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಸಂದರ್ಭದಲ್ಲಿ ರಾಧಿಕಮ್ಮ ಅವರನ್ನು ಕೂಡ ನಾವು ಆಹ್ವಾನಿಸಿದ್ವಿ, ಅವರು ಕೂಡ ಬಂದಿದ್ರು. ಅದೊಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಸತೀಶ್ ಜಾರಕಿಹೊಳಿ ಅವರು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಮಾತಾಡಿದ್ರು. ವೇಮುಲಾ ಅವರ ಬ್ರದರ್ ಕೂಡ ಬಂದಿದ್ರು. ಅಲ್ಲಿಂದ ಅವರು ಮತ್ತೆ ಕೇರಳಕ್ಕೆ ಹೋದರು. ಅಲ್ಲಿ ಒಬ್ಬರು ವಿದ್ಯಾರ್ಥಿನಿ PhD ಅವ್ರಿಗೆ ನಿರಾಕರಣೆ ಮಾಡಿದ್ದಾರೆ ಅಂತ ಹೇಳಿ ಅವರು ಸುಮಾರು ವರ್ಷಗಳಿಂದ ಧರಣಿ ಮಾಡ್ತಿದ್ರು ಕೇರಳದ ಯೂನಿವರ್ಸಿಟಿ ಒಂದು ಇದರಲ್ಲಿ. ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ರು. ಆ ನಂತರ ಅವರು ನಿರಂತರವಾಗಿ ಜನ ಚಳವಳಿಗಳ ನಡುವೆ ಅವರು ಭಾಗವಹಿಸ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ ವಿಚಾರ ಅವರಿಗಿದೆ. ದೊಂತ ಪ್ರಶಾಂತ್ ಕೂಡ ಇಲ್ಲೇ ಇದ್ದಾರೆ. ಆತ ಇನ್ನೂ ಹೆಚ್ಚು ಕ್ರಿಯಾಶೀಲವಾಗಿ ತೊಡಗಿಸ್ಕೊಳ್ಬೇಕು. ಯಾಕಂದರೆ ಇವತ್ತಿಗೂ ಅವರಿಬ್ಬರು ಆ ಬಾಬಾ ಸಾಹೇಬರ ಆ ಒಂದು ಫೋಟೋ ಇಟ್ಕೊಂಡು ಬರ್ತಾ ಇರೋದು ಕಣ್ಣಿಗೆ ಕಟ್ಟದಂಗಿದೆ. ಇವತ್ತಿಗೂ ಕೂಡ ಕ್ಯಾಂಪಸ್ಸಿಂದ ಅವ್ರು ಬರ್ತಾ ಇರೋದನ್ನ ನೋಡಿದ್ರೆ ಆ ಚಿತ್ರ ಇವತ್ತಿಗೂ ನಮ್ಮ ಮನಸ್ಸಿನ ಆಳದಲ್ಲಿ ಅದು ಒಂದು ರೀತಿಯಲ್ಲಿ ಬೇರೂರು ಬಿಟ್ಟಿದೆ ಅದು. ಹಾಗಾಗಿ ಅವನು ಆಡಿದಂಥ ಮಾತುಗಳು, ಅವನ ಚಿಂತನೆಗಳು ಅವೆಲ್ಲವೂ ಕೂಡ ನಮ್ಮನ್ನು ಯಾವುದೇ ಕಾರಣಕ್ಕೂ ಹೊಸ ಚಿಂತನೆಗೆ ಹಚ್ಚಲಿ. ವೇಮುಲಾ ಅಂತವರು ಸದಾಕಾಲ ನಮ್ಮ ನಡುವೆ ಅವರ ಚಿಂತನೆಗಳು ಇರ್ತವೆ. ಇದು ಈ ಏನು ಸಾಮಾಜಿಕ ರೋಗ, ಈ ಜಾತಿಯ ರೋಗ ಈ ದೇಶಕ್ಕೆ ಬಡಿದಿದೆ, ಇದನ್ನು ಹೋಗಲಾಡಿಸ್ಬೇಕಾದ್ರೆ ಹೆಚ್ಚು ಹೆಚ್ಚು ಎಲ್ಲ ಪ್ರಜ್ಞಾವಂತರು, ವಿಚಾರವಂತರು, ಈ ಸಮುದಾಯ ಇಲ್ಲಿ ಕೂತಿದೆಯಲ್ಲ, ಇದು ತುಂಬ ಒಳ್ಳೆಯ ಒಂದು ಬೆಳವಣಿಗೆ. ಎಲ್ಲರೂ ಸೇರಿದಾಗ ಅಷ್ಟೇ ಸಮಾಜ ಅದು ಹೆಜ್ಜೆಗಳನ್ನು ಇಡೋದಕ್ಕೆ ಸಾಧ್ಯ ಆಗುತ್ತೆ. ಒಂಟಿ ಕಾಲಿನ ನಡಿಗೆಯಿಂದ ಏನೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇವತ್ತಿನ ಈ ಸಮಾಲೋಚನಾ ಸಭೆ ಒಂದು ಒಳ್ಳೆಯ ಆರಂಭ ಅನ್ನುವಂಥ ಮಾತನ್ನು ಹೇಳಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲ ವಂದಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.